ನಮಸ್ಕಾರ ಎಲ್ಲರಿಗೂ ಕನ್ನಡತಿ ಅಡುಗೆ ಚಾನಲ್ಗೆ ಸ್ವಾಗತ ಹೀರೆಕಾಯದಿಂದ ಪಲ್ಯ ಚಟ್ನಿ ಸಾಂಬಾರು ಏನೇನೋ ಬ್ರೇಕ್ಫಾಸ್ಟ್ ರೆಸಿಪಿಗಳನ್ನೂ ನೀವು ಟ್ರೈ ಮಾಡಿರ್ತೀರಿ ಇವತ್ತು ನಾನೊಂದು ಚಟ್ನಿ ಪುಡಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ಇದನ್ನು ನೀವು ಒಂದು ತಿಂಗಳವರೆಗೂ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು ಅಥವಾ ಇವತ್ತು ನಮ್ಗೆ ಏನೋ ಅಡುಗೆ ಮಾಡೋಕೆ ಬೇಜಾರಾಗಿತ್ತಂದ್ರೆ ನೀವು ಅನ್ನ ಮಾಡ್ಕೊಂಡ್ರೆ ಈ ಚಟ್ನಿ ಪುಡಿ ಇದ್ರೆ ಅಡುಗೆ ರೆಡಿ ಆಗ್ತದೆ ರೀ ಹಾಗಿತ್ತಂದರೆ ಇದನ್ನು ಹ್ಯಾಂಗೆ ಮಾಡೋದ್ ಹೇಳಿ ನೋಡ್ಕೊಂಡ್ ಬರ್ರಿ ಮತ್ತು ನನ್ನ ರೀತಿಯಲ್ಲಿ ಒಮ್ಮೆ ಇದನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ ನೋಡಿ ಇಲ್ಲಿ ನಾನು ಬೆಳಗ್ಗೆ ಹೀರೆಕಾಯಿ ಎಣಗಾಯಿ ಪಲ್ಯಾನ ಮಾಡ್ಕೊಂಡಿದ್ದೆ ಹೀರೆಕಾಯಿಯನ್ನು ತೊಳೆದ್ಬಿಟ್ಟು ಕಾಟನ್ ಬಟ್ಟೆಯಿಂದ ಹೊರಸ್ಬಿಟ್ಟೇ ಈ ಸಿಪ್ಪೆಯನ್ನು ತೆಗೆದಿದ್ದೆ ಎಷ್ಟೋ ಸಲ ನಾವು ಏನು ಮಾಡ್ತೀವಿ ಗಡ್ಬಡಿಯೊಳಗೆ ಈ ಸಿಪ್ಪೆಯನ್ನು ಎಲ್ಲನೂ ಎವ್ರಿ ಟೈಮ್ ವೇಸ್ಟನ್ನೇ ಮಾಡ್ತಿರ್ತೀವಿ ಇದೇ ಸಿಪ್ಪೆಯಿಂದ ನಾನು ಟೇಸ್ಟಿಯಾಗಿರುವಂಥ ಚಟ್ನಿ ಪುಡಿಯನ್ನು ಮಾಡಿ ತೋರ್ಸು ಅಂತ ಹೇಳಿ ಈ ಸಿಪ್ಪೆಯನ್ನು ತೆಗೆದುಬಿಟ್ಟಿರಿ ತೆಗೆದ್ಬಿಟ್ಟು ಇಟ್ಕೊಂಡಿದ್ದೆ ರೀ ಈಗ ಈ ಸಿಪ್ಪೆಯನ್ನು ಹುರಿದ್ಬಿಟ್ಟು ತೊಗೊಳ್ಳೋಣ ಈಗ ಆದಷ್ಟು ತಳ ದಿಪ್ಪಿರೋ ಕಡಾಯಿ ಅಥವಾ ಪಾತ್ರೆಯನ್ನೇ ತಗೋರಿ ನಾನು ಸಣ್ಣ ಸ್ಪೂನಿಂದಲೇ ಒಂದು ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ ಮೇಲೆ ಈ ಹೀರೆಕಾಯಿ ಸಿಪ್ಪೆಯನ್ನು ಹಾಕ್ತೀನಿ ನೋಡಿರಿ ಈಗ ಈ ಸೀರೆಕಾಯಿ ಸಿಪ್ಪೆಯನ್ನು ಹುರಿದ್ಬಿಟ್ಟು ತೊಗೊಂಡ್ರಿ ಇದರಿಂದ ಇದರೊಳಗೆ ನೀರಿನ ಅಂಶ ಕಂಪ್ಲೀಟಾಗಿ ಹೋಗೋವರೆಗೂ ಮೀಡಿಯಮ್ ಫ್ಲೇಮ್ದಲ್ಲಿ ಕಂಟಿನ್ಯೂ ಆಗಿ ಈ ರೀತಿ ಕೈ ಆಡಿಸ್ಕೊಂಡು ಬಿಟ್ಟನೇ ರೀ ಅಂದರೆ ಇದು ಏನಾಗಬೇಕು ಕ್ರಿಸ್ಪಿ ಆಗಬೇಕು ಆವರ್ಗು ಇದನ್ನು ಏನು ಮಾಡಬೇಕು ರೀ ಹುರಿದ್ಬಿಟ್ಟನೇ ತೊಗೋಬೇಕು ನೋಡಿ ನಂಗೆ ಹುರಿದಂಗೆ ಹುರಿದಂಗೆ ನೋಡಿರಿ ಕ್ರಿಸ್ಪಿಯಾಗಿದೆ ನಿಮ್ಗೆ ಗೊತ್ತೂ ಆಗ್ತದೆ ನೋಡಿ ಈಗ ಏನಾಗಿದೆ ಅದು ಕಂಪ್ಲೀಟಾಗಿ ಏನಾಗಿದೆ ಕ್ರಿಸ್ಪಿ ಆಗಿದೆ ಇದಕ್ಕೆ ಬಂದು ಎಂಟು ನಿಮಿಷ ನಂಗೆ ಟೈಮ್ ಹತ್ತಿದೆ ರೀ ನಾನು ಲೋ ಫ್ಲೇಮ್ದಲ್ಲಿ ಇಟ್ಟನೆ ಹುರ್ಕೊಂಡಿದ್ದೀನಿ ಅದು ಮತ್ತು ಸಿಪ್ಪೆ ಸೀದ್ ಹೋಗ್ತದೆ ಅಂತ ಹೇಳಿ ನೋಡಿ ಈಗ ಇದು ಕ್ರಿಸ್ಪಿ ರೀ ಈಗ ಇದನ್ನು ಬೇರೆ ಪ್ಲೇಟಿಗೆ ಹಾಕೋತೀನಿ ನೋಡಿರಿ ನೋಡಿ ಇದು ಟೇಸ್ಟಿನೂ ಇರ್ತದೆ ಹೆಲ್ದಿನೂ ಇರ್ತದೆ ರೆಸಿಪಿ ನೋಡಿ ತಳ ತೆಳುವಿರೋ ಪಾತ್ರೆ ಅಂತ ತೊಗೋಬೇಡ್ರಿ ಇಲ್ಲಾದರೆ ಬೇಗ ಬೇಗನೆ ಸೀದ್ ಹೋಗಿಬಿಡ್ತದ ಇಲ್ಲಾಂದ್ರೆ ಹೊರಗಡೆಯಿಂದ ಅಷ್ಟೇ ಹುರಿದ್ಬಿಟ್ಟು ಒಳಗಡೆಯಿಂದ ಹಸಿ ಅಂಶ ಉಳಿದಿರ್ತದೆ ರೀ ಇವು ಉಳಿದಿದ್ದನ್ನೆಲ್ಲೂ ಲೋ ಫ್ಲೇಮ್ದಲ್ಲಿ ಇಟ್ಟನೇ ಹುರ್ಕೋರಿ ನಾನು ಎರಡು ಸ್ಪೂನ್ ಆಗಷ್ಟೇ ಉದ್ದಿನಬೇಳೆ ಎರಡು ಸ್ಪೂನ್ ಆಗಷ್ಟೇ ಹಾಕ್ತಾ ಇದ್ದೀನಿ ಈಗ ಇವನು ಲೈಟ್ ಕೆಂಪಿಗೆ ಲೋ ಫ್ಲೇಮ್ದಲ್ಲಿ ಇಟ್ಟನೇ ಬಿಟ್ಟು ತೊಗೋತೀನಿ ರೀ ಎಲ್ಲನೂ ಲೋ ಫ್ಲೇಮ್ದಲ್ಲಿ ಇಟ್ಟು ಚೆನ್ನಾಗಿ ಹುರ್ಕೊಂಡ್ಬಿಟ್ರೆ ಅದು ಭಾಳ ದಿನದವರೆಗೂ ತಾಳ್ಕೆ ಬರ್ತದೆ ರೀ ಇಲ್ಲ ನೀರಿನ ಅಂಶ ಉಳೀತು ಬೇಗ ಬೇಗನೆ ಹುರಿದ್ವಿ ಅಂದರೆ ಅದು ಬೂಸ್ಟ್ ಬಂದು ಕೆಡೋ ಚಾನ್ಸಸ್ ಇರ್ತದೆ ರೀ ನೋಡಿ ಈ ರೀತಿ ಲೈಟ್ ಕೆಂಪಿಗೆ ಆಗೋವರೆಗೂ ಹುರಿದ್ಬಿಟ್ಟು ರೀ ನೋಡಿ ಎಷ್ಟು ಕ್ರಿಸ್ಪಿ ಆಗ್ಯಾವ ನೋಡಿ ಇದೇ ರೀತಿಯೇ ನೀವೇನು ಮಾಡ್ಬೇಕ್ರಿ ಬಿಟ್ಟು ತೊಗೋಬೇಕ್ರಿ ನೋಡಿ ಎರಡು ಸ್ಪೂನ್ ಉದ್ದಿನಬೇಳೆ ಎರಡು ಸ್ಪೂನ್ ಆಗೋಷ್ಟು ಕಡಲೆಬೇಳೆ ಅದೂ ಹೀರೆಕಾಯಿ ಸಿಪ್ಪೆಯನ್ನು ಒಂದು ಬಟ್ಲಾಗಷ್ಟು ಇತ್ತು ರೀ ಅದು ನೋಡಿ ಈಗ ಅದನ್ನು ಅದೇ ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ ಇಲ್ಲೊಂದು ಎರಡು ಸ್ಪೂನ್ ಆಗಷ್ಟು ಶೇಂಗಾನು ಹಾಕ್ತಾ ಇದ್ದೀನಿ ದೊಡ್ಡ ಸ್ಪೂನಿಂದನೂ ಎರಡು ಸ್ಪೂನ್ ಆಗ ಈ ಶೇಂಗಾನು ಬಿಟ್ಟು ತೊಗೋತೀನಿ ರೀ ಎಲ್ಲನೂ ಪ್ರೋಟೀನ್ ಇರುವಂಥದ್ದನ್ನೇ ನೋಡಿ ಎಷ್ಟೋ ಸಲ ನಾವು ಏನು ಮಾಡ್ತೀವಿ ಪಲ್ಯ ಮಾಡ್ಕೊಂಡು ಸಿಪ್ಪೆ ಸಿಪ್ಪೆ ತೆಗೆದ್ಬಿಟ್ಟು ಸಿಪ್ಪೆ ಜಾಸ್ತಿ ಟೈಮ್ ಬಿಸಾಕೆ ಬಿಡ್ತಿರ್ತೀವಿ ಈ ರೀತಿ ನೀವು ಒಂದು ಚಟ್ನಿ ಪುಡಿ ಮಾಡಿಬಿಟ್ಟು ಸ್ಟೋರ್ ಮಾಡಿ ಇಟ್ಕೊಂಡು ಒಂದು ತಿಂಗಳವರೆಗು ನೀವು ಇದನ್ನು ಸ್ಟೋರ್ ಮಾಡ್ಬೋದು ನೋಡಿ ಆ ಶೇಂಗಾನು ಹುರಿದವ ಅದನ್ನು ಅದೇ ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ ಒಂದು ಏಳು ಒಣ ಬಾಡಿಗೆ ಮೆಣಸಿನಕಾಯಿನ ಹಾಕೊಂಡಿದ್ದೀನಿ ನಿಮಗೆ ಖಾರ ಇಷ್ಟ ಅಂದರೆ ಖಾರ ಇರೋ ಮೆಣಸಿನ್ಕಾಯನ್ನು ಹಾಕಿರಿ ಒಂದು ಹತ್ತರಿಂದ ಹನ್ನೆರಡು ಬಳ್ಳುಳ್ಳಿ ಹೆಸಳನ್ನು ಹಾಕ್ತಾಯಿದ್ದೀನಿ ನಮ್ಮ ಮನೆಯಾಗೇನು ಖಾರ ಇಷ್ಟಪಡೋದಿಲ್ಲ ಅದಕ್ಕನೇ ನಾನು ಬರೀ ಬ್ಯಾಡಿಗೆ ಮೆಣಸಿನ್ಕಾಯಿನ ಅಷ್ಟೇ ಹಾಕಿದ್ದೀನಿ ಈಗ ಬೆಳ್ಳುಳ್ಳಿನೂ ಸ್ವಲ್ಪ ಹುರಿದ್ಬೆಟ್ಟನೇ ತೊಗೋಬೇಕ್ರಿ ಇದಕ್ಕೊಂದು ಸ್ವಲ್ಪ ಕರಿಮೆ ಸೊಪ್ಪನ್ನು ಹಾಕ್ತಾಯಿದ್ದೀನಿ ನೋಡಿ ಫ್ರೆಶ್ ಆಗಿರೋ ಕರಿಮೆ ಸೊಪ್ಪನ್ನು ಹಾಕ್ರಿ ಟೇಸ್ಟ್ ಚೆನ್ನಾಗಿ ಬರ್ತದೆ ಈಗ ಇದನ್ನು ಇದಕ್ಕೊಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ತೀನಿ ನೋಡಿರಿ ಒಂದು ಅರ್ಧ ಸ್ಪೂನ್ಗಿಂತನೂ ಕಡಿಮೆ ಆ ಕರಿಮೆ ಸೊಪ್ಪು ಕ್ರಿಸ್ಪಿ ಆಗೋವರೆಗೂ ಇದನ್ನು ಹುರಿದ್ಬಿಟ್ಟು ತೊಗೋಬೇಕ್ರಿ ಇದನ್ನು ಲೋ ಫ್ಲೇಮ್ದಲ್ಲಿ ಇಟ್ಟೆ ಹುರಿದ್ಬಿಟ್ಟು ತೊಗೋತೀನಿ ರೀ ಈಗ ನೋಡಿ ಬಳ್ಳೊಳಗೆ ಯಾವಾಗಲೂ ಯಾವುದ್ರ ಒಳಗೆ ಚಟ್ನಿ ಒಳಗಾದ್ರೂ ಹಸಿದು ಹಾಕೋದಕ್ಕಿಂತ ಈ ರೀತಿ ಸ್ವಲ್ಪ ಹುರಿದು ಬಿಟ್ಟು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರ್ತದೆ ಸ್ವಲ್ಪನೇ ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕಿದ್ದೀನಿ ಒಂದು ಮೂರು ಸ್ಪೂನ್ ಆಗಷ್ಟು ಒಣ ಕೊಬ್ಬರಿಯನ್ನು ಹಾಕಿದ್ದೀನಿ ಕೊಬ್ಬರಿ ಹಾಕಿದ್ಮೇಲೆ ನಾನು ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಆ ಪಾತ್ರೆ ಏನು ಬಿಸಿ ಇರ್ತದಲ್ಲ ಅಷ್ಟ್ರ ಅಷ್ಟರೊಳಗನೆ ನೋಡಿ ಒಂದು ಸ್ವಲ್ಪನೇ ಈ ರೀತಿ ಸ್ಪೂನಿಂದ ಮಿಕ್ಸ್ ಮಾಡ್ಕೋತೀನಿ ನೋಡಿ ಆ ಪಾತ್ರೆ ಏನು ಬಿಸಿ ಇರ್ತದಲ್ಲ ಅಷ್ಟೇ ಕೊಬ್ಬರಿ ಹುರ್ಕೊಂಡ್ರೆ ಸಾಕು ತುಂಬಾ ಗ್ಯಾಸ್ ಆನ್ ಮಾಡಿ ಬಿಟ್ಟರೆ ಅದು ಕೆಂಪುಗಾಗ್ಬಿಡ್ತದೆ ಈಗಿದು ಕಂಪ್ಲೀಟಾಗಿ ಆರಲಿರಿ ನೋಡಿ ಈಗ ಎಲ್ಲವೂ ಆರ್ಯದ ಈಗ ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ ನೋಡಿ ಸ್ವಲ್ಪನೂ ಹಸಿ ಅಂಶ ಉಳಿಲಾರ್ದಂಗೆ ಹೀರೆಕಾಯಿ ಸಿಪ್ಪೆ ಕ್ರಿಸ್ಪಿ ಆಗೋವರ್ಗು ಹುರಿದ್ಬಿಟ್ಟು ತಗೋಬೇಕು ರೀ ಅಂದ್ರೆ ತುಂಬ ದಿನದವರೆಗೂ ನೀವು ಸ್ಟೋರ್ ಮಾಡಿಟ್ರೆ ಚಟ್ನಿ ಪುಡಿ ಚೆನ್ನಾಗಿರ್ತದ್ರಿ ಈಗ ಉಳಿದು ಆ ಒಳಗಿನ ಕೊಬ್ಬರಿ ಮೆಣ್ಸಿನ್ಕಾಯಿ ಬಳ್ಳುಳ್ಳಿ ಮತ್ತು ಕರಿಮೆ ಸೊಪ್ಪನ್ನು ಹಾಕೋತಾ ಇದ್ದೀನಿ ನೋಡಿ ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ತೀನಿ ರೀ ಅನ್ನ ಯಾವುದಕ್ಕೆ ಹಾಕ್ಕೊಂಡ್ರೆ ಅದರೊಳಗೂ ಇರ್ತದಲ್ಲ ಅದಕ್ಕೆ ಉಪ್ಪನ್ನು ಸ್ವಲ್ಪ ನೋಡಿಬಿಟ್ಟನೇ ಹಾಕೋರಿ ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ ಮೇಲೆ ಕೆಳಗೆಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ಈಗ ಇದನ್ನು ಗ್ರೈಂಡ್ ಮಾಡ್ಕೊತೀನಿ ರೀ ನೋಡಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಕಲರ್ ಎಷ್ಟು ಚೆನ್ನಾಗಿ ಬಂದದ ನೋಡಿ ಅದು ಏನೋ ವೇಸ್ಟ್ ಅದು ಬಿಸಾಕ್ಬಿಡ್ತೀವಿ ಅದೇ ಸಿಪ್ಪೆಯಿಂದನೇ ಎಷ್ಟು ಚೆನ್ನಾಗಿರುವಂಥ ಚಟ್ನಿ ಪುಡಿ ರೆಡಿ ಆಗಿದೆ ರೀ ಇದು ಬಿಸಿ ಬಿಸಿ ಅನ್ನಕ್ಕೆ ಈ ರೀತಿ ಚಟ್ನಿ ಪುಡಿ ತುಪ್ಪ ಹಾಕ್ಕೊಂಡು ತಿಂದ್ರಂತೂ ಟೇಸ್ಟ್ ತುಂಬಾ ರೀ ಅಥವಾ ನೀವು ಬಿಸಿ ರೊಟ್ಟಿ ಚಪಾತಿ ಪರಾಠ ಅಥವಾ ನೀವು ಇಡ್ಲಿ ದೋಸೆ ಜೊತೆನೂ ಇದನ್ನ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ಬಿಟ್ಟು ತಿಂದ್ರೂ ಟೇಸ್ಟ್ ರೀ ನೋಡಿ ಟೇಸ್ಟಿಯಾಗಿರುವಂಥ ನೋಡಿ ಹೀರೆಕಾಯಿ ಸಿಪ್ಪಿನ ಚಟ್ನಿ ಪುಡಿ ರೆಡಿ ಆಗ್ಯದ್ರಿ ಎಷ್ಟೋ ಸಲ ಮಕ್ಳಿಗೆ ಬಾಕ್ಸಿಗೆ ಏನು ಮಾಡೋದು ಗೊತ್ತಾಗಲ್ಲ ಅನ್ನ ಒಂದು ಮಾಡಿಬಿಟ್ಟು ಈ ಚಟ್ನಿ ಪುಡಿ ತುಪ್ಪ ಹಾಕಿಬಿಟ್ಟು ಕಲಸಿಬಿಟ್ರೂ ಮಕ್ಳಿಗೆ ಬಾಕ್ಸು ರೆಡಿ ಆಗಿರ್ತದೆ ರೀ ಈ ಹೀರೇಕಾಯಿ ಸಿಪ್ಪೆ ಚಟ್ನಿ ಪುಡಿ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಖಂಡಿತ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತ ತಿಳಿಸ್ರಿ ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ ಎಲ್ಲರಿಗೂ ಧನ್ಯವಾದಗಳು ಕನ್ನಡತಿ ಅಡುಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ